ಬ್ರೇಕಿಂಗ್ ಸ್ವಾಗತ, ನಾನು ನವಿತಾ ಜೈನ್. ಟ್ಯಾಕ್ಸ್ ಕೇಳೋಕೆ ಬರ್ತಾರೆ, ಕಷ್ಟ ಬಂದಾಗ ನೋ ರೆಸ್ಪಾನ್ಸ್. ಹತ್ತಾರು ಮನೆಗಳಿಗೆ ಮಳೆ ನೀರು, ಸ್ಪಂದಿಸದ BBMPಗೆ ಹಿಡಿಶಾಪ. ಅಕಾಲಿಕ ಮಳೆ ಕಾಟ, ಮರಗಳು ಧರೆಗುರುಳಿ ಅವಾಂತರ. ಬೇಸಿಗೆ ಮಳೆ, ಬೆಂಗಳೂರು ತತ್ತರ. ಬೆಂಗಳೂರಲ್ಲಿ ನಿನ್ನೆ ಸುರಿದ ಭಾರಿ ಮಳೆ ಅನೇಕ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. Kamakya Layout ಅಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಉತ್ತರಹಳ್ಳಿ ಭಾಗದಲ್ಲೂ ಮನೆಗಳಿಗೆ ನೀರು ನುಗ್ಗಿದೆ. ಪರಿಣಾಮ ಸಾಕಷ್ಟು ಅವಾಂತರಗಳಾಗಿದೆ. ಜನ ರಾತ್ರಿ ಇಡೀ ಮಳೆಯಲ್ಲೇ ನೆನೆಯುವಂತಾಗಿತ್ತು. ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲ ಕೂಡ ಚೆಲ್ಲಾಪಿಲ್ಲಿಯಾಗಿದ್ವು. ಜಾಗರಣೆ ಮಾಡಬೇಕಾಯ್ತು. ಅನೇಕ ಮರಗಳು ಧರೆಗುರುಳಿದೆ. ಉತ್ತರಹಳ್ಳಿ Kamakya Layout ಅಲ್ಲಂತೂ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಇನ್ನು RR Nagar, Chamrajpeteಯಲ್ಲೂ ಮಳೆ ಸಾಕಷ್ಟು ಸಂಕಷ್ಟವನ್ನ ತಂದೊಡ್ಡಿದೆ. ಹಲವು ಕಡೆ ರಸ್ತೆ ಅಕ್ಕಪಕ್ಕದಲ್ಲೇ ಮರಗಳು ಭೂಮಿಗೆ ಬಿದ್ದಿದೆ. BBMP ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. Kamakya Layout ಅಲ್ಲಿ ಜನ ಮತ್ತು ಮುಖಂಡರ ಮಧ್ಯೆ ವಾಗ್ವಾದವೇ ನಡೆದು ಹೋಯ್ತು. ಏನ್ ಕೆಲಸ ಮಾಡ್ತಿದ್ದೀರಿ ಹೇಳಿ ವಾಗ್ವಾದವನ್ನೇ ಮಾಡಿದ್ರು ಜನ. ಸಮಸ್ಯೆ ಆಗಿದೆ, ಬಂದು ಕ್ಲೀನ್ ಮಾಡ್ತಿದ್ದೇವೆ ಅಂತ ಹೇಳಿ ಸ್ಥಳೀಯ BBMP ಅವರು ಹೇಳ್ತಾ ಇದ್ರೆ ಮುಖಂಡರ ಗಲಾಟೆನೆ ನಡೆದು ಹೋಯ್ತು. ತ್ಯಾಗರಾಜ್ ನಗರದ ಚರಂಡಿಯ ಕೆಲಸ ನಿರ್ವಹಣೆ ಮಾಡದಿರೋದೇ ಮಳೆ ಅವಾಂತರಕ್ಕೆ ಕಾರಣ ಅಂತ ಸ್ಥಳೀಯರು ಆರೋಪವನ್ನ ಮಾಡಿದ್ದು, ಕಾಮಾಖ್ಯದ ಬಳಿ ಚರಂಡಿ ಓವರ್ ಲೋಡ್ ಆಗಿ ಏರಿಯಾಗೆ ನುಗ್ಗಿದೆ ನೀರು. ಒಮ್ಮೆಲೆ ಏರಿಯಾಗೆ ನುಗ್ಗಿದ ನೀರಿನ ಅವಾಂತರಕ್ಕೆ ಸ್ಥಳೀಯರು ಹೈರಾಣಾಗಿ ಹೋಗಿದ್ದಾರೆ. ನಿಮ್ಗೆಲ್ಲ ದೃಶ್ಯಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಬೆಂಗಳೂರಲ್ಲಿ ಸುರಿದ ಈ ಬೇಸಿಗೆ ಮಳೆ ಯಾವ ರೀತಿ ರಗಳೆಯನ್ನ ತಂದೊಡ್ಡಿದೆ, ಯಾವ ರೀತಿ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಈ ಮಳೆಗೆ ಬೆಂಗಳೂರು ಈ ರೀತಿಯಾಗಿ ತತ್ತರಿಸಿದ್ರೆ ಇನ್ನು ಮಳೆಗಾಲದಲ್ಲಿ ಬರುವಂತಹ ಮಳೆ ಇದೆಯಲ್ಲ, ಯಾವ ರೀತಿಯಾಗಿ ಸಂಕಷ್ಟಗಳನ್ನ ಜನರಿಗೆ ತಂದೊಡಬಹುದು, ಅದಕ್ಕೆ BBMP ಎಷ್ಟರ ಮಟ್ಟಿಗೆ ಈಗ ರೆಡಿ ಆಗಿದೆ ಅನ್ನುವಂತಹ ಪ್ರಶ್ನೆ ಇದೆ. ಒಂದು ಮಳೆ ಬಂದ್ರೆ ಸಾಕು, ಜನ ಎಲ್ಲರೂ ಕೂಡ ರಾತ್ರಿ ಇಡೀ ಮನೆಯಲ್ಲಿ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಚರಂಡಿಗಳ ನೀರು ಮನೆಗೆ ನುಗ್ಗತ್ತೆ, ಮರಗಳು ಭೂಮಿಗೆ ಬೀಳತ್ತೆ, ಜೊತೆಗೆ ಅನೇಕ ಬೇರೆ ಬೇರೆ ರೀತಿಯ ಅವಾಂತರಗಳನ್ನ ನೋಡ್ಬೇಕಾಗತ್ತೆ. ಮಳೆ ನೀರಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ, ಮನೆ ಒಳಗೆಲ್ಲ ನೀರು ನುಗ್ಗಿದೆ. ಪರಿಣಾಮ ಜನರು ರಾತ್ರಿ ಇಡೀ ಮನೆಯಿಂದ ಹೊರಗಿರ್ಬೇಕಾಯ್ತು. ಎರಡು ದಿನ ಮಳೆ ಸುರಿದಿದೆ, BBMP ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಮರಗಳಂತೂ ರೋಡಲ್ಲೇ ಇವೆ, ಅದನ್ನ ಕಟ್ ಮಾಡೋರಿಕ್ಕಿಲ್ಲ, ಹೋಗೋದಿಕ್ಕೆ ರೋಡ್ಗಳಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಕಾಮಾಖ್ಯ ಆಗಿರ್ಬೋದು, ಉತ್ತರಹಳ್ಳಿ ಆಗಿರ್ಬೋದು, ಚಾಮರಾಜಪೇಟೆಯಲ್ಲಿ ಯಾವ ರೀತಿಯಾದಂತಹ ಒಂದು ಮಳೆ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ ಅಂತ ನೀವು ಗಮನಿಸಬಹುದು. ಸಾಕಷ್ಟು ಸಾಕ್ರ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಯಾಕಂದ್ರೆ ಈಗಲೇ ಹೀಗೆ ಒಂದು ಇಂತಹ ಒಂದು ಮಳೆಗೆ BBMP ಇನ್ನೂ ಕೂಡ ಎಚ್ಚೆತ್ಕೊಳ್ಳೋದಕ್ಕಾಗ್ತಾ ಇಲ್ಲ, BBMP ಇದನ್ನ ಸರಿ ಮಾಡಕ್ಕಾಗ್ತಾ ಇಲ್ಲ. ಇನ್ನು ಮಳೆಗಾಲದಲ್ಲಿ ಏನಪ್ಪ ಪರಿಸ್ಥಿತಿ ಅನ್ನೋದನ್ನ ಈಗಾಗಲೇ ಜನ ಕೇಳ್ತಾ ಇದ್ದಾರೆ. ಪ್ರತಿ ಬಾರಿ ರೋಡಿನ ವಿಚಾರ ಬಂದಾಗ BBMP ಹೇಳುವಂತಹ ಉತ್ತರ, ಅಧಿಕಾರಿ ಹೇಳುವಂತಹ ಉತ್ತರ ಏನು? ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂತು ಅಂತ ಹೇಳಿ. ಈಗಲೇ ಮಳೆಗೆ ಇದನ್ನ ತಡ್ಕೊಳಕ್ ಆಗೋದಿಲ್ಲ. ನಾವು ಈಗಾಗಲೇ ನೋಡ್ತಾ ಇದ್ವಿ, ಮಳೆ ಬಂದಂತಹ ನಿನ್ನೆ ಒಂದು ಮಳೆಗೆ ಇಡೀ ರೋಡ್ ನ ಡಾಂಬಾರೇ ಹೋಗ್ಬಿಟ್ಟಿದೆ ಅನೇಕ ಕಡೆಗಳಲ್ಲಿ. ಎಷ್ಟರ ಮಟ್ಟಿಗೆ ನೀಟಾಗಿ ಇವರು ಹಾಗಾದ್ರೆ ಡಾಂಬರೀಕರಣ ಮಾಡ್ತಾರೆ ಅನ್ನೋದನ್ನ ಕೂಡ ಗಮನಿಸಬೇಕಾಗುತ್ತೆ. ಮತ್ತೊಂದು ಕಡೆ ಈಗಾಗಲೇ ಎಲ್ಲಾ ಚರಂಡಿಯ ನೀರು ಮನೆಗಳಿಗೆ ನೀರು ಹೋಗ್ತಾ ಇದೆ. ಜನ ರಾತ್ರಿಯಿಂದ ಇಡೀ ಒಂದು ಮನೆಯಲ್ಲಿರುವಂತಹ ಸಾಮಾನುಗಳನ್ನ ಹೋಗದ ಹಾಗೆ ಕೆಲವು ತೇಲಾಡಿ ಹೋಗ್ತಾ ಇತ್ತು, ಮನೆಯಂತಹ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಇವೆಲ್ಲವನ್ನ ನೋಡ್ಕೊಂಡು ಕೂರ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ಈಗ ಕಾಮಾಖ್ಯ ಲೇಔಟ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಶರಣು ಹಂಪಿ, ಯಾವ ರೀತಿಯಂತಹ ಅವಾಂತರಗಳನ್ನು ಮಳೆ ಸೃಷ್ಟಿ ಮಾಡಿದೆ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಆದ್ರೆ BBMPಗೆ ಕೂಡ ಜನ ಈಗಾಗಲೇ ಹಿಡಿಶಾಪ ಹಾಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. BBMP ಈಗಲೇ ಎಚ್ಚೆತ್ತುಕೊಳ್ಳದಿದ್ರೆ ಮಳೆಯ ಕಾಲದಲ್ಲಿ ಏನಪ್ಪಾ ಪರಿಸ್ಥಿತಿ ಅಂತ ಹೇಳಿ. ಸೊ ಈಗಾಗಲೇ ನೀವಿರುವಂತಹ ಪ್ಲೇಸ್ ಅಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗಿದೆ?
ಆಯ್ತಾ, ಬೇಸಿಗೆ ಮಳೆಗೆ ಈಗಾಗಲೇ Kamakya Layout ಏನಿದೆ ಬಹುತೇಕ ಸುನಾಮಿ, ಸಣ್ಣ ಸುನಾಮಿ ಬಂದ್ರೆ ಯಾವ ರೀತಿಯಾದಂತ ಸಿಚುವೇಶನ್ ನಿರ್ಮಾಣ ಆಗ್ಬೇಕು ಅದೇ ರೀತಿ ಆಗಿದೆ. ನಾನು ಇದನ್ನ ಏನೋ ಸುಮ್ಮನೆ ಉದ್ದಟತನದ ರೀತಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ಕೂಡ ಅದೇ ರೀತಿಯಾದಂತ ಪರಿಸ್ಥಿತಿ ಇರೋದು. ಆ ದೃಶ್ಯಗಳನ್ನು ಕೂಡ ತೋರಿಸ್ತಾ ಇದೀವಿ. ಕಾರ್ ಮೇಲೆ ಕಾರ್ ನಿಂತಿದೆ ಅಂದ್ರೆ ಯಾವ ರೀತಿಯಾದಂತ ಮಳೆ ಬಂದಿರಬೇಕು ಅನ್ನೋದು ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಂತ ಸಿಚುವೇಶನ್ ನಿರ್ಮಾಣ ಆಗಿರೋದು. ಪಕ್ಷದಲ್ಲಿ ಈ ಏರಿಯಾದ ಕಾಮಾಖ್ಯ ಏರಿಯಾದಲ್ಲಿರುವಂತ ಈಶ್ವರ ಟೆಂ ಏನ್ ಥಿಯೇಟರ್ ಬರುತ್ತೆ, ಥಿಯೇಟರ್ ಅಲ್ಲಿರುವಂತ ಪಾರ್ಕಿಂಗ್ ಮಾಡಿದಂತ ಕಾರ್ಗಳು ಈ ಏರಿಯಾದಲ್ಲಿ ಬಂದ್ ನಿಲ್ಲುತ್ತೆ. ಈ ಇಂಥ ಸಿಚುವೇಶನ್ ನಿಂತಿರೋದು. ಎರಡು ಕಾರ್ಗಳು ಕಾರ್ ಮೇಲೆ ಕಾರ್ ನಿಂತಿದೆ. ಇದೇ ರೀತಿಯಾಗಿ ಸಾಕಷ್ಟು ಕಾರ್ಗಳು ನಿಂತಿದ್ವು. ಟೋಯಿಂಗ್ ಮಾಡಿ ಅವುಗಳನ್ನ ಹೊರಗಡೆ ಕಳಿಸುವಂತ ವ್ಯವಸ್ಥೆ ಮಾಡಿದ್ರು. ಸ್ವಲ್ಪ ಇನ್ನೂ ಸ್ವಲ್ಪ ನೀರೇನಾದ್ರು ಮಳೆ ನೀರು ಜಾಸ್ತಿ ಆಗಿದ್ರೆ ಮೇಲೆ ಇದ್ದಂತ ಎರೆಟಿಗ ಕಾರ್ ಪಕ್ಕದಲ್ಲಿರುವಂತ ರಾಜಕಾಲುವೆಗೆ ಬೀಳ್ಬೇಕಾಗಿತ್ತು. ಇಂಥ ಸಿಚುವೇಶನ್ ನಿರ್ಮಾಣ ಆಗಿದೆ. ಇದು ಮಳೆಗಾಲ ಅಲ್ಲ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಮಳೆಗಾಲ ಅಲ್ಲ, ಇದು ಬೇಸಿಗೆಯಲ್ಲಿ ಬಂದಂತ ಒಂದು ಸಣ್ಣ ಮಳೆಗೆ, ಈ ಕಾಮಾಖ್ಯ ಏರಿಯಾದಲ್ಲಿ ಬಂದಂತ ಮಳೆ ತುಂಬಾ ಕಡಿಮೆನೆ. ಯಾಕಂದ್ರೆ ವಿದ್ಯಾಪೀಠದಲ್ಲಿ ಅತಿ ಹೆಚ್ಚು ಮಳೆ ಬಂದಿತ್ತು ಸೆವೆನ್ ಪಾಯಿಂಟ್ ನೈನ್ ಸೆಂಟಿಮೀಟರ್. ಆದ್ರೆ ಇಲ್ಲಿ ಬಂದಂತ ಮಳೆ ಕಡಿಮೆ. ಆದ್ರೆ ತಗ್ಗು ಪ್ರದೇಶ ಆಗಿರೋದ್ರಿಂದ ಮತ್ತು BBMP ಎಚ್ಚೆತ್ಕೊಳ್ಳದೆ ಇರೋದ್ರಿಂದ ಈ ರೀತಿಯಾದಂತ ಘಟನೆ ಆಗಿರೋದು. ಈ ಕಾರ್ನ ಮಾಲಕರು ಕೂಡ ಇದ್ದಾರೆ, ಮಾರುತಿ ಸುಜುಕಿ. ಸೊ ಅವ್ರನ್ನು ಕೂಡ ಮಾತಾಡ್ಸ್ತೀನಿ. ಸರ್, ಎಲ್ಲಿ ನಿಲ್ಲಿಸಿದ್ರಿ, ಯಾ ಇಲ್ಲಿಗೆ ಹೇಗ್ ಬಂತು?
ಅಲ್ಲಿ ಕಾರ್ನಲ್ಲಿ ಕೂತ್ಕೊಂಡಿದ್ದೆ ನಾನು, ಫೋನ್ ಮಾಡ್ತಾ ಇದ್ದೆ. ಕಾರ್ನಲ್ಲಿ ಕೂತ್ ನೀರು ಬರ್ತಾ ಇತ್ತು, ಮಳೆ ಬರ್ತಾ ಇತ್ತು, ಮನೇದು ಕೀ ಇರಲಿಲ್ಲ. ಕಾರ್ನಲ್ಲಿ ಕೂತ್ಕೊಂಡು ಫೋನ್ ಮಾಡ್ತಾ ಇದ್ದೆ. ಸಡನ್ ನೀರು ಉಕ್ಕಿ ಬಂದುಬಿಡ್ತು. ಸರಿ, ಇಷ್ಟು ಬರ್ತದಲ್ಲ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕಾರು ಕಂಪ್ಲೀಟ್ ತೇಲ್ಕೊಂಡು ಬಂದುಬಿಡ್ತು ನೀರಿಗೆ ಈ ಕಡೆ. ಸೊ ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಡ್ರೈನು ಇದಿರಲ್ಲ, ವಾಲ್ ವಾಲ್ ತನಕ ವಾಟ್ರ್ ಬಂದುಬಿಡ್ತು. ಇಮ್ಮಿಡಿಯೇಟ್ ಡೋರ್ ಓಪನ್ ಮಾಡಿಬಿಟ್ಟು ಆ ಕಡೆ ಜಂಪ್ ಮಾಡಿ ಗೋಡೆಗೆ ಎತ್ತಿ ಮೇಲ್ಗಡೆ ಸ್ಟೆಪ್ಸ್ಗೆ ಹೋದೆ. ಕಾರು ಅಲ್ಲಿ ಇತ್ತು, ಇನ್ನು ಆ ಕಾರ್ ಮೇಲ್ಗಡೆ ತೇಲ್ತಾ ಇತ್ತು. ಈ ಕಾರು ಹೋಗ್ಬಿಟ್ಟು ಆ ಕಾರ್ ಕೆಳಗಡೆಗೆ ನುಗ್ಗಿಬಿಡ್ತು.
ಎಷ್ಟು ಕಾರ್ಗಳು ಸರ್ ಈ ರೀತಿಯಾಗಿ ಈ ಏರಿಯಾದಲ್ಲಿ ಬಂದಿರೋದಿಲ್ಲ? ಥಿಯೇಟರ್ ಇಂದೆಲ್ಲ ಕಾರ್ಗಳು ಬಂದಿದ್ವು, ಇಲ್ಲೇ ಬಂದಿದ್ವು ಅಂತಾನೆ.
ಹೌದೌದು, ಏನಿಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು ಅರವತ್ತು ಐವತ್ತು ಅರವತ್ತು ಕಾರ್ಗಳು ಬಂದಿರ್ತದೆ. ಹ್ಞೂ ಐವತ್ತರವತ್ತು ಕಾರ್ ಮೇಲೆ ಡ್ಯಾಮೇಜ್ ಆಗಿದೆ.
ಇದು ಸಿಚುವೇಶನ್ ಇರೋದು. ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ಎಷ್ಟು ಗಂಟೆಗೆ ಮಳೆ ಬಂತು, ಈ ಕಾರುಗಳೆಲ್ಲ ಯಾವಾಗ ತೇಲ್ಕೊಂಡ್ ಬಂದಿದ್ದು?
ಸುಮಾರು ಎಂಟು ಗಂಟೆ ಆಯಿತು. ಅವಾಗ ಒಂದು ಅರ್ಧ ಗಂಟೆ ಒಳಗಡೆ ನೀರು ತುಂಬ ಬಂತು. ಇಲ್ಲಿ ಬಂದು ಅಲ್ಲಿ ಲಾಸ್ಟಲ್ಲಿ ಇರೋಂಥ ಕಾರೆಲ್ಲ ತೆಲ್ಕೊಂಡು ಅಲ್ಲೇ ನೀರಲ್ಲೆಲ್ಲ ಬಂದು ಇಲ್ಲಿ.
ಎಷ್ಟು ಕಾರುಗಳು ಬ್ರದರ್ ಈ ರೀತಿಯಾಗಿ ತೇಲ್ಕೊಂಡ್ ಬಂದಿದ್ದು?
ಎರಡು ಕಾರ್ ಇದೆ, ಎರಡು ಕಾರ್ ಬಂತಾಯಿತ್ತು. ಸುಮಾರು ಒಂಬತ್ತು ಒಂಬತ್ತುವರೆಗೆಲ್ಲ ಈ ಥರ ಆಯಿತು.
ತಗೊಂಡೋಗಿದ್ದಾರೆ ಎರಡು ಕಾರ್ ಈ ಥರ ಆಗಿದ್ದು, ಎರಡು ಈ ಥರ ಆಗಿದ್ದು ಎರಡು ಕಾರ್ ಇಲ್ಲಿ ಇಲ್ಲೇ, ಆಮೇಲೆ ಇಲ್ಲೇ ಆಗಿತ್ತು.
ಹೇಳಿ ಹೇಳಿ
ಬುಡುಗಡೆ ಬೈಕು ಅದು ಸೇಫ್ಟಿ ಮುರಿದೋಗ್ಬಿಟ್ಟಿದೆ ಬುಡುಗಡೆ ಕಾರ್ ಬುಡುಗಡೆ. ಸುಮಾರು ನಾವು ಬಿ ಟಿ ಎಮ್ ಲೇಔಟ್ ಹೋಗಿದ್ವಿ, ಬರೋಷ್ಟರಲ್ಲಿ ಈ ಘಟನೆ ನಡೆದೋಗ್ಬಿಡುತ್ತೆ.
ಇದು ನಾವು ಮಕ್ಕಳು ನಾವು
ನಾವು ಜೋಳದ ರೊಟ್ಟಿ ಚಪಾತಿ ಕೊಡಕ್ಕೆ ಹೋಗಿವಿ, ಮನೇಲೆಲ್ಲ ಇಷ್ಟೊಂದು ಇಷ್ಟೊಂದು ನೀರು, ಇಷ್ಟಿಷ್ಟು ನೀರು ವೇಸ್ಟ್ ಆಗಿಬಿಡುತ್ತೆ.
ಒಂದ್ ಎರಡು ಕ್ವಿಂಟಲ್ ಎಲ್ಲ ಹಿಟ್ಟು ವೇಸ್ಟ್.
ಬನ್ನಿ.
ಹೇಳಿ ಅಮ್ಮ, ಹೇಳಿ ಹೇಳಿ ಹೇಳಿ. ತಮ್ಮ ತಮ್ಮನೇಲಿ ಏನ್ ಸಮಸ್ಯೆ ಆಯ್ತು ಹೇಳಿ.
ಅದೇ ಚಪಾತಿ ಹಿಟ್ಟು ಅದೆಲ್ಲ ರೊಟ್ಟಿ ಹಿಟ್ಟು ಎಲ್ಲ ವೇಸ್ಟ್ ಆಗಿದೆ, ಎಲ್ಲ ನೆಂದೋಗಿದೆ ಬಟ್ಟೆ ಎಲ್ಲ.
ಆಹಾರ ಕೂಡ ಇದಾಗಿದೆ.
ತಿನ್ನೋ ಆಹಾರ ಎಲ್ಲ ಅಕ್ಕಿ ಬೇಳೆ ಯಾವುದೂ ಇಲ್ಲ, ಕೊಚ್ಕೊಂಡು ಹೋಗ್ಬಿಟ್ಟಿದೆ, ಎಲ್ಲ ವೇಸ್ಟ್ ಆಗಿದೆ.
ಇನ್ನು ಬಲಬದಿಯಲ್ಲೂ ಕೂಡ ತೋರಿಸ್ತೀನಿ, ಯಾಕಂದ್ರೆ ಮನೆ ಒಳಗಡೆ ಈಗಲೂ ಕೂಡ ರೆಸ್ಕ್ಯೂ ಕಾರ್ಯ ನಡೀತಾ ಇದೆ. ರೋಡಲ್ಲೂ ಕೂಡ, ರೋಡಲ್ಲಿ ಇರುವಂತ ಏನು ಗಾರ್ಬೇಜ್ ಏನಿದೆ, ಮಣ್ಣೇನಿದೆ, ಎಲ್ಲದೂ ಕೂಡ ಬರ್ತಾ ಇರೋದು. ತಗ್ಗು ಪ್ರದೇಶ ಆಗಿರೋದ್ರಿಂದ ಸಹಜವಾಗಿ ಬರುತ್ತೆ. ಆದ್ರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ಕಾಮಾಖ್ಯ ಲೇಔಟ್ನ ಇದು ಐದೇ ಕ್ರಾಸ್ ಅಲ್ಲಿ ಇರೋದು. ಸೊ ಈ ರೀತಿಯಾದಂತಹ ಅವಾಂತರ ಆಗಿದ್ದಿಲ್ಲ. ಮನೆ ಒಳಗಡೆ ಈಗಲೂ ಕೂಡ ನೀರಿದೆ. ಈ ಘಟನೆ ಆಗಿರೋದು ಏಳುವರೆಗೆ ಮಳೆ ಬಂತು, ಎಂಟುವರೆಗೆ ಕಂಪ್ಲೀಟ್ ಆಗಿ ಐದರಿಂದ ಎಂಟು ಅಡಿ ಒಳಗಡೆ ಅಷ್ಟೇ ನೀರು ನುಗ್ಗಿರೋದು. ಸೊ ಮನೆ ಒಳಗಡೆ ಈಗ ನಾವು ಒಂಬತ್ತು ಹತ್ತಾಗಿದೆ. ಸೊ ಈಗಲೂ ಕೂಡ ಬಿ ಬಿ ಎಂ ಪಿ ಸಿಬ್ಬಂದಿ ಈಗ ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಮನೆ ಒಳಗಡೆ ನೀರು ಇನ್ನೂ ಒಂದು ಅಡಿಯಷ್ಟು ನೀರು ನಿಂತಿರೋದು. ಎಲ್ಲದೂ ಕೂಡ ಇರುವಂತ ಬೆಡ್ ಇಂದ ಹಿಡಿದು ಗ್ರೌಂಡ್ ಫ್ಲೋರ್ ಅಲ್ಲಿ ಏನೇನಿತ್ತು ಎಲ್ಲಾ ವಸ್ತುಗಳು ಮಳೆಗೆ ಹಾನಿಯಾಗಿರೋ ದೃಶ್ಯಗಳು ಕಂಡು ಬರ್ತಾ ಇದೆ.
ಓಕೆ,
ಟಿವಿ, ರೆಫ್ರಿಜರೇಟರ್ ನೋಡಿದ್ರನ್ನೇ ಹೊಟ್ಟೆ ಉರಿಯುತ್ತೆ, ಯಾಕಂದ್ರೆ ಅಂತ ಸಿಚುವೇಶನ್ ನಿರ್ಮಾಣ ಆಗಿರೋದು. ಇದೇ ರೀತಿಯಾಗಿ ನಲವತ್ತಕ್ಕೂ ಹೆಚ್ಚು ಮನೆಗಳು ಕಾಮಾಖ್ಯ ಲೇಔಟ್ ಅಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ.
ಹಾಗೆ ಸಂಪರ್ಕದಲ್ಲಿರಿ ಶರಣು ಹಂಪಿ, ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಹಾಗೇನೆ ಮತ್ತೊಂದು ಭಾಗದಿಂದ ಗಂಗಾಧರ್ ವಾಗಟ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ನೀವಿರುವಂತಹ ಪ್ಲೇಸ್ ಅಲ್ಲಿ ಏನೆಲ್ಲ ಅವಾಂತರಗಳು ಆಗಿದೆ?
ನವಿತಾ ಜೈನ್, ಬೆಂಗಳೂರಿನಲ್ಲಿ ಮಳೆ ಬಂತಂದ್ರೆ ಒಂದು ಅವಾಂತರಗಳು ಇದ್ದದ್ದೇ. ಆದ್ರೆ ಈ ಒಂದು ಚರಂಡಿಗಳ ಒಂದು ಒಂದು ರಾಜಕಾಲುವೆಗಳ ಸಮಸ್ಯೆಯಿಂದ ಈ ರೀತಿಯ ಒಂದು ಆಗ್ತಿರುವಂತದ್ದು. ನಾವೀಗ ಕಾಮಾಖ್ಯ ಲೇಔಟ್ ನ ಮುಖ್ಯ ಒಂದು ರಸ್ತೆಯಲ್ಲಿದ್ದೇವೆ. ಇಲ್ಲಿ ನಿನ್ನೆ ರಾತ್ರಿ ಕೇವಲ ಈ ಒಂದು ಬೇಸಿಗೆ ಮಳೆಗೆ ಒಂದು ದೊಡ್ಡ ಅನಾಹುತ ಆಗಿರುವಂತದ್ದು, ರಾತ್ರಿ ಎಲ್ಲ ಕೂಡ ಜನ ಹೈರಾಣರಾಗಿರುವಂತದ್ದು. ಇಲ್ಲಿ ನೋಡ್ಬೋದು ಎಲ್ಲಿ ಇಂದ ಈ ಒಂದು ಆ ಫ್ಲಡ್ ಅಂದ್ರೆ ಈ ಮಳೆ ಪ್ರ ಒಂದು ನೀರು ಜಾಸ್ತಿ ಆಯ್ತು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೀರು ಹೆಚ್ಚಿನ ಅಂದ್ರೆ ಈ ಒಂದು ಚರಂಡಿ ಓವರ್ಲೋಡ್ ಆಗಿ ಇಲ್ಲಿಂದ ಎಲ್ಲ ಒಂದು ಮನೆಗಳಿಗೆ ಹೋಗೋಕೆ ಒಂದು ಇಲ್ಲಿಂದ ನೀರು ಜಾಸ್ತಿ ಆಗಿರುವಂತದ್ದು. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಚ ಇಲ್ಲಿ ರಾಜಕಾಲುವೆ ಪಕ್ಕದಲ್ಲೇ ಇದೆ. ಯಾಕಂದ್ರೆ ಈ ಒಂದು ರಾಜಕಾಲುವೆಯ ಒಂದು ಸಮಸ್ಯೆಯಿಂದಾಗಿ ಇಲ್ಲಿ ನೀರು ಓವರ್ ಲೋಡ್ ಆಗಿ ಇದೆಲ್ಲ ಕೂಡ ನೀರು ಆ ಈ ಒಂದು ಏರಿಯಾಗೆ ನುಗ್ಗಿರುವಂತದ್ದು. ಯಾಕಂದ್ರೆ ತ್ಯಾಗರಾಜನಗರದ ಒಂದು ರಾಜಕಾಲುವೆ ಇನ್ನೂ ಕೂಡ ದುರಸ್ತಿಯಲ್ಲಿರುವಂತದ್ದು, ಇನ್ನೂ ಕೂಡ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಹೀಗಾಗಿ ಅಲ್ಲಿಂದ ಬಂದಂತಹ ನೀರೇನಿದೆ ಇದು ರಸ್ತೆ ಮೇಲೆ ಹರಿದು ನೀರು ಇಲ್ಲಿ ಏಕಾಏಕಿ ಎಲ್ಲ ಈ ಒಂದು ಆ, ಏನು ಕಾಮಾಖ್ಯ ಲೇಔಟ್ಗೆ ನುಗ್ಗಿರುವಂತದ್ದು. ಪರಿಣಾಮವಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ನರ್ಸರಿ ಸುಮಾರು ಒಂದು ಐದು ಲಕ್ಷ ಮೌಲ್ಯದ ಇಲ್ಲೆಲ್ಲ ನರ್ಸರಿ ಗಿಡಗಳಿದ್ವು ಎಲ್ಲ ಕೂಡ ಅದೆಲ್ಲ ಕೂಡ ಚಲ್ಲಪಿಲಿಯಾಗಿ ಬಿದ್ದಿರುವಂತಹ ಒಂದು ದೃಶ್ಯಾವಳಿಯನ್ನ ನೋಡ್ಬೋದು. ಎಲ್ಲ ಪಾಟ್ಗಳೆಲ್ಲ ಕೂಡ ನೀರಿಗೆ ನೀರಲ್ಲಿ ಬಿದ್ದು ಎಲ್ಲ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ. ಜೊತೆಗೆ ಅಲ್ಲಿ ಪಕ್ಕದಲ್ಲೇ ಗೋಡನ್ ಇದೆ, ಆ ಗೋಡನ್ ಅನ್ನ ಕೂಡ ನೋಡ್ಬೋದು. ಅಲ್ಲಿ ಸಿಲಿಂಡರ್ಗಳ ಗೋಡನ್, ಆ ಒಂದು ಗೋಡನ್ ಎಲ್ಲ ಸಿಲಿಂಡರ್ಗಳೆಲ್ಲ ಕೂಡ ಚಲ್ಲಾಪಿಲ್ಲಿಯಾಗಿ ಒಂದು ನೀರಲ್ಲಿ ತೇಲ್ಕೊಂಡ್ಬಂದು ವಸ್ತುಗಳೆಲ್ಲ ಕೂಡ ಈ ಒಂದು ರಸ್ತೆಯ ಪಕ್ಕದಲ್ಲಿ, ಚರಂಡಿ ಪಕ್ಕದಲ್ಲಿ ಬಿದ್ದಿರುವಂತಹ ಸಿಲಿಂಡರ್ಗಳ ಒಂದು ರಾಶಿಯನ್ನ ನೀವು ನೋಡ್ಬೋದು. ಇದೇ ರೀತಿಯ ಒಂದು ಪರಿಸ್ಥಿತಿ ಇಲ್ಲಿ ಉಲ್ಬಣ ಆಗಿರುವಂತದ್ದು. ಜೊತೆಗೆ ಇಲ್ಲಿ ಕೇವಲ ಒಂದು ನೀರಿನ ಬಾಟಲ್ಗಳಂತೆ ಕಾರ್ಗಳು ಕೂಡ ನಿನ್ನೆ ರಾತ್ರಿ ಈ ಒಂದು ಸಮಸ್ಯೆ ಉಂಟಾಗಿ ಕಾರ್ಗಳು ನೀರಲ್ಲಿ ತೇಲ್ಕೊಂಡು ಹೋಗಿರುವಂತದ್ದು. ನಿನ್ನೆ ಆ ಕೆ ಜಿ ಎಫ್ ಸಿನಿಮಾ ನೋಡೋಕೆ ಕಾಮಾಖ್ಯ ಥಿಯೇಟರ್ಗೆ ಹೋಗಿದ್ರು, ಅವರ ಕಾರು ಅಲ್ಲಿಂದ ಇಲ್ಲಿ ಇಲ್ಲಿ ಸ್ಲೋ ಮೋಷನ್ ಅಲ್ಲಿ ಬಂದು ಎಲ್ಲ ಕೂಡ ನೀರಿಗೆ ಹೊಡ್ಕೊಂಡ್ ಬಂದಿರುವಂತದ್ದು. ಎಲ್ಲ ಕಾರ್ಗಳು ಕಸದ ರಾಶಿಯಂತೆ ಇಲ್ಲಿ ಎಲ್ಲ ಕೂಡ ಉತ್ಪತ್ತಿಯಾಗಿರುವಂತದ್ದು. ಎಲ್ಲ ಕೂಡ ಈಗ ಸದ್ಯ ಬಿಬಿಎಂಪಿಯ ಸಿಬ್ಬಂದಿ ಎಲ್ಲ ಕೂಡ ಬಂದಿದ್ದಾರೆ, ನೋಡ್ಬೋದು ಕಾರ್ಗೆ ಯಾವ ರೀತಿ ರಾಶಿ ಕಸದ ರಾಶಿ ಬಂದು ಹೇಗೆ ಸಿಕ್ಕಾಕೊಂಡಿದೆ ಈ ಒಂದು ಲೇಔಟ್ ನ ಮುಖ್ಯದ್ವಾರದಲ್ಲಿ ಅಂತ. ಜೊತೆಗೆ ಇದು ಜಿಮ್ ಅನ್ನ ನೋಡ್ಬೋದು, ಇಲ್ಲಿ ಪಕ್ಕದಲ್ಲಿ ಒಂದು ಜಿಮ್ ಇದೆ. ಈ ಜಿಮ್ಗೆ ಕೂಡ ನೀರು ತುಂಬಿಕೊಂಡಿದೆ. ಸುಮಾರು ಈ ಗ್ಲಾಸ್ ಏನ್ ಕಾಣಿಸ್ತಾ ಇದೆ, ಗ್ಲಾಸ್ ನ ಅರ್ಧ ಭಾಗದವರೆಗೂ ಕೂಡ ಆ ನೀರು ತುಂಬಿಕೊಂಡಿತ್ತು. ಈಗ ಸದ್ಯ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಕ್ಲೀನ್ ಒಳಗಡೆ ಬಿಬಿಎಂಪಿ ಸಿಬ್ಬಂದಿ ಆಗಿರ್ಬೋದು, ಜೊತೆಗೆ ಅವರ ಜಿಮ್ ಮಾಲೀಕರು ಕೂಡ ಮಾಡ್ಕೊಂಡಿರುವಂತದ್ದು. ಅವ್ರನ್ನ ಮಾತಾಡಿಸ್ತೀನಿ ಈ ಬಗ್ಗೆ. ಸರ್, ಎಷ್ಟೊತ್ತಿಗೆ ಈ ಒಂದು ನೀರು ನುಗ್ಗುತ್ತು, ಏನ್ ಪ್ರಾಬ್ಲಮ್ ಆಯ್ತು ಒಳಗಡೆ ಅಂತಾನೆ?
ಸರ್ ಏನಿಲ್ಲ, ನಾರ್ಮಲಾಗೇ ಇತ್ತು ಮಳೆ, ನಾರ್ಮಲಾಗಿ ಬರ್ತಾ ಇತ್ತು. ನಾವು ಒಂದು ಐದು ನಿಮಿಷ ಒಳಗಡೆ ಹುಡುಗರು ಇದ್ರು, ಒಂದು ತ್ರೀ ಮೆಂಬರ್ಸ್ ಇದ್ರು. ಆಟೋಮೆಟಿಕ್ಕಾಗಿ ರಪ್ ಅಂತ ಒಂದೇ ಸತಿ ಆ ಕಡೆಯಿಂದ ಬಂದ್ಬಿಡ್ತು. ಆ ಥಿಯೇಟ್ರ್ ಇದೆಯಲ್ಲ, ಥಿಯೇಟ್ರ್ ಸೈಡಿಂದ ನೀರು ಒಟ್ಟಿಗೆ ಒಂದೇ ಸತಿ ಬಂದ್ಬಿಡ್ತು ಒಳಗಡೆ. ಏನು ಫುಲ್ ಮಂಡಿ ಗಂಟ ಫುಲ್ ನೀರಿತ್ತು ಪೂರ್ತಿ. ಮಂಡಿ ಗಂಟ ಬಂದಮೇಲೆ ಎಲ್ಲಿ ಶೆಟ್ರ್ ಹಾಕೋರು ಏನೂ ಆಗ್ತಾ ಇಲ್ಲ, ಫುಲ್ ಪೂರ್ತಿ ಒಳಗಡೆ ನೀರು ಐತಲ್ಲ, ಶೆಟ್ರ್ ಹಾಕ್ಬಿಡ್ಸಿದ.
Okay, thank you Gangadhar Vagata ಹಾಗೇನೆ ಶರಣು ಹಂಪಿ. ಉಳಿದ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.